ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆ ಎಫ್ಐಸಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ರೈತರ ಹೋರಾಟ. ಹೌದು, ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಕೊಡಗನೂರು ಗ್ರಾಮದ ಬಳಿ ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆಯ ಕೊನೆಯ ಹಂತದ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಮೂವತ್ತೆಂಟು ಗ್ರಾಮಗಳ ರೈತರು ನಡೆಸುತ್ತಿರುವಂತಹ ಅಹೋರಾತ್ರಿ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಹೋರಾಟದ ಎರಡನೇ ದಿನವಾದ ನಿನ್ನೆ ಧರಣಿ ಸ್ಥಳಕ್ಕೆ ವಿಜಯಪುರ ಸಂಸದರಾದಂತಹ ರಮೇಶ್ ಜಿಗಜಿಣಗಿ, ಮಾಜಿ ಶಾಸಕ ಸೋಮನಗೌಡ ಪಾಟೀಲ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಹಾಪುರ್, ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಹಾಗೂ ಹಲವಾರು ಬಿಜೆಪಿ ಮುಖಂಡರು ಭೇಟಿ ನೀಡಿ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಇರುವುದಾಗಿ ತಿಳಿಸಿದರು. ರೈತ ಹೋರಾಟಗಾರರನ್ನ ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯ ಧೋರಣೆಯನ್ನ ಉಗ್ರವಾಗಿ ಖಂಡಿಸಿ ರೈತರ ನ್ಯಾಯಯುತವಾದ ಬೇಡಿಕೆಯನ್ನ ಆದಷ್ಟು ಬೇಗ ಮನ್ನಿಸಲು ಆಗ್ರಹಿಸಿದರು. ಪ್ರಗತಿಪರ ರೈತ ಮುಖಂಡ ಪ್ರಭುಗೌಡ್ ಬಿರಾದರ್ ಅಸ್ಕಿ ಧರಣಿಯ ನೇತೃತ್ವ ವಹಿಸಿದ್ರು. ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ, ರೈತ ಮುಖಂಡರಾದಂತಹ ಸಂಗನಗೌಡ ಹೆಗ್ರಡ್ಡಿ, ಸಿದ್ದು ಬುಳ್ಳ, ಸುರೇಶ್ ಕುಮಾರ್ ಇಂಗಳಗೇರಿ, ಗುರುರಾಜ ಪಡಶೆಟ್ಟಿ, ಎಚ್ಎನ್ ಬಿರಾದರ್, ಆನಂದ್ ಗೌಡ್ ಪಾಟೀಲ್, ಮಲ್ಲನಗೌಡ್ ಬಿರಾದರ್, ರಾಜೀವ್ ಗೌಡ್ ಇಬ್ರಾಹಿಂಪುರ್, ಶಂಕರ್ ಗೌಡ್ ದೇಸಾಯಿ ಶಳ್ಳಗಿ, ಸಾಹೇಬ್ ಗೌಡ್ ರಾರಡ್ಡಿ, ಗುರುನಾಥ ಗೌಡ್ ಗುರಡ್ಡಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ರೈತ ಹೋರಾಟಗಾರರು ಉಪಸ್ಥಿತರಿದ್ದರು. News report Kishore Kulkarni, Samruddha Karnataka news, Talikoti.
ಅವರಿಗೆ ಒಂದು ಸ್ವಲ್ಪ ಕೈಯಲ್ಲಿ ತುಂಬಾ ಎಲ್ಲಿ ಒಂದು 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 ರೋಡ್ ಪೂಜೆ ಮಾಡಿಲ್ಲ, ಒಂದು ಎಲ್ಲಿ ಕಲ್ಲು ಹಾಕಿಲ್ಲ, ಎಮ್ ಎಲ್ ಎಗಳಿಗೆ ಯಾವ ಕೆಲಸನೂ ಇಲ್ಲ, ಏನೇನು ಇಲ್ಲ ರೀ. ಆ ಒಣ ಪ್ರತಿಷ್ಠೆಗಾಗಿ ಅಧಿಕಾರ ಕುರ್ಚಿಗೆ ಬಡದಾಡಿ ಆ ಏನು ಏನು ಅದು ಏನು ಪುಕ್ಕಟ್ ಕೊಡ್ತಾರಲ್ರಿ, ಏನತ್ತಾರ ಅದಕ್ಕೆ ರೀ? ಹಾ, ಗ್ಯಾರಂಟಿ, ಗ್ಯಾರಂಟಿ ಅಂತದು. ಯಾವ ಗ್ಯಾರಂಟಿ ರೀ ಅದು? ಹಾ, ಯಾವ ಗ್ಯಾರಂಟಿ ಅದು ರೀ? ಆ ಹೇಳ್ರಿ, ಆ ಗ್ಯಾರಂಟಿ ಸರಿಯಾಗಿ ಮುಟ್ಟಿಸ್ತಾರ? ಅದನ್ನು ಇಲ್ಲ. ಎಷ್ಟೋ ಜನ ಹೆಂಗಸರು ಶಾಪ ಹಾಕ್ಲಕತ್ತಾರ ಅವ್ರ ಹೆಣಕ್ಕ. ಒಂದ್ ದುಡ್ಡಿಲ್ಲ, ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕುರ್ಚಿ ಮೇಲೆ ಕೂತಾರ, ಎಲ್ಲಾನು ಮರ್ತ್ ಬಿಟ್ಟಾರ. ತಾವ್ ಏನ್ ಹೇಳಿರೋದು? ಅವ್ರು ಎದಕ್ ಬಡದಾಡ್ತಾ ಇದಾರ? ಕರಪ್ಷನ್ ನೋಡಿರಿಲ್ ಎಂದರೆ ಇದು. ನಾನು ಹದಿನೆಂಟು ವರ್ಷ ಮಂತ್ರಿ ಇದ್ದಪ್ಪ, ನಾವು ನೋಡಿದೀವಿ ಇಂಥ ಸರ್ಕಾರ, ಹೇಸ್ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿರ್ಲಿಲ್ಲ. ಕೆಟ್ಟ ಕೆಟ್ರಿ ಇದು. ಏನ್ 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 ಎದ್ರ ಎದ್ರ ಸಲುವಾಗಿ ಸರ್ಕಾರ ಇರ್ಬೇಕು?
ಏನ್ ನಿಮ್ ಮುಂಡಿ ಕುಂಡಿ ಬಡ್ಡೆ ಕುರ್ಚಿ ಕೊಡ್ಲಕ್ಕ ಸರ್ಕಾರ ಬೇಕಾ? ಮರಾಯಿಗಳ ನಿಮ್ ನಡೆಸ್ತಿದ್ರೆ ಸರಿಯಾಗಿ ನಡೆಸ್ರಿ, ನಡ್ಸೋದಿಲ್ಲ ಅಂದ್ರೆ ಬಿಟ್ಟು ಮನಿಗೆರೆ ನಡೀರಿ. ಮತ್ತೆ ಯಾವ ಬಂದವ ಬರ್ತಾನ, ಯಾವ ತಾಕತ್ ಇರ್ತದ ಮಾಡ್ತಾನ. ನೋಡ್ರಿ, ನಿಜವಾಗಿ ನನಗ್ ಭಾರಿ ಅಂದ್ರೆ ಭಾರಿ ಅಸಹ್ಯ ಅನಿಸ್ತದ ಇದನ್ನೆಲ್ಲ. ಎಷ್ಟು ಜನರಿಗೆ ರೀ ನೋಡ್ರಿ, ಇಷ್ಟೆಲ್ಲ ಮಾಡಿ ಪಾಪ ನಮ್ ಜಿಲ್ಲಾದಾಗ ಎರಡ್ ನೂರ ಐವತ್ತು ಹುಡುಗರು ಬಡವರು ನೌಕರಿ ಮಾಡ್ತಾವ. ಮೊನ್ನೆ ನಾ ಎಲ್ಲೋ ಹಳ್ಳಿ ಹೊಂಟಿದ್ದ, ಫೋನ್ ಮಾಡಿ ಅಳ್ಳಕ್ ಶುರು ಮಾಡಿದ ಪಾಪ ಒಬ್ಬ ಹುಡುಗ, ಸಾಹೇಬ್ರೆ ಆರ್ ತಿಂಗಳ ಪಗಾರ ಇಲ್ಲ, ನನ್ ಮನ್ಯಾಗ ಮಕ್ಕಳಿಗೆ ಜಡ್ ಆಗ್ಯದ, ನಮಗ್ ತಿಲ್ಲಕ್ ರೊಟ್ಟಿಲ್ರಿ ಸಾಹೇಬ್ರ ಅಂದ. ನಂದೇ ಕಳ್ಳ ಕಳ್ಳು ಉರ್ದಂಗಾಗಿ ನಾವ್ ವಾಪಸ್ ಗಾಡಿ ಹೊಳ್ಳಸ್ಕೊಂಡು ಮತ್ತೆ ಪ್ರೆಸ್ನವ್ರು ಕರೆದ ಕರೆದು ನೋಡ್ರಿ ಇವ್ರ ಹೆಣ ಎಂತದ್ ಎಂತದ ನೋಡ್ರಿ, ಇವಂತ ಕೆಲಸ ಮಾಡ್ತಾರ ಪಾಪ ಬಡವ್ರ ಪಾಪ ಕಟ್ಕೋತಾರ ಇವ್ರು ಅಂತಕ್ಕಂಥದ್ದು ಹೇಳದೆ. ಈಗ ಅದು ಬಿಟ್ಟರೆ ಈಗ ನಿಮ್ ರೈತರ ಪಾಪ ನೋಡ್ರಿ, ಏನೋ ಪಾಪ ಸೋಮನಗೌಡ್ರು ನಮ್ ಸರ್ಕಾರ ಇದ್ದ ಬಡದಾಡಿ ಮಾಡ್ತದ ಎಂಟ್ನೂರು ಕೋಟಿ ಎಲ್ಲಾ ತಂದು ನಾವು ಬಂದೇವಪ್ಪ ಪೂಜೆ ಮಾಡ್ಲಕ್ಕೆ ಎಲ್ಲರೂ ಬೊಮ್ಮಾಯರು ಸಾಹೇಬ್ರು ನಾವು ನೀವು ಎಲ್ಲರೂ ಕೂಡಿ ಪೂಜೆ ಮಾಡಿದೆವು, ಕೆಲಸ ಆಯ್ತು. ಈಗ ಮುಂದಿಂದು ಮುಂದಿಂದ ಯಾರು ಮಾಡೋರು ಅದನ್ನ? ಇವ್ರು ಏನ್ ಮಾಡ್ತಾರ ಅನ್ನೋದು ನನಗೇನು ವಿಶ್ವಾಸ ಇಲ್ಲಪ್ಪ. ನೂರ ಎಪ್ಪತ್ತೈದು ಕೋಟಿ ಬೇಕು, ಏನು ಬಹಳ ಏನು ಬೇಕಾಗಿಲ್ಲ ಇದಕ್ಕ. ಬರೀ ನೂರ ಎಪ್ಪತ್ತೈದು ಕೋಟಿ ರೊಕ್ಕ ಕೊಟ್ರೆ ಇದು ರೈತರ ಸಮಸ್ಯೆ ಬಗೆಹರಿತದ. ಆದ್ರೆ ಇವ್ರು ಅಂತ ಜನ ಅಲ್ಲ ಇವ್ರು. ಯಾಕಂತಂದ್ರೆ ನಾವು ನೋಡಿದೇವೆ ಇವ್ರು ಏನ್ ನೋಡ್ರಿ, ಎಷ್ಟ್ ಎಷ್ಟು ಎಷ್ಟು ಜನರಿಗೆ ತೊಂದರೆ ಕೊಡ್ಲಕತ್ರಿ ಏನ್ ನಮ್ಗೆ ಅರ್ಥ ಆಗಲ್ತಪ್ಪ ಇದು. ನೋಡ್ರಿ ಇಡೀ ರಾಜ್ಯ ತುಂಬಾ ನಾ ನೋಡ್ರಿ ಇವ್ರನ್ನ ಮುನ್ಸಿಪಾಲ್ಟಿ ಅವ್ರನ್ನ ನೌಕರಿ ಅವರು ಸರ್ಕಾರಿ ನೌಕರಸ್ಥರು ಅಂಥವ್ರು ಅಂಥವ್ರಿಗೆ ಸಹಿತ ಕಾಡ್ಲಕತ್ತಾರ. ನಾವ್ ಎಂಬತ್ ಪರ್ಸೆಂಟ್ ಕೊಡ್ತೇವೆ, ಇಪ್ಪತ್ ಪರ್ಸೆಂಟ್ ನೀವು ಮುನ್ಸಿಪಾಲ್ಟಿ ಅವ್ರ ಕಡೆಯಿಂದ ಇಸ್ಕೋರಿ ಅಂದ್ರೆ ಎಲ್ಲಿ ಕೊಡ್ತಾವ ಮುನ್ಸಿಪಾಲ್ಟಿ? ಚಾ ಕುಡಿಲಕ್ ರೊಕ್ಕಿಲ್ಲ ಅವು. ಈಗ ಅವ್ರು ಬೇರೆ ನಡಿಸ್ಯಾರ ಸ್ಟ್ರೈಕ್, ಇಡೀ ರಾಜ್ಯ ತುಂಬಾ ನಡಿಸ್ಯಾರ. ಅದಕ್ಕೆ ನೀನ್ ಯಾವನೋ ಒಬ್ಬ ನಮ್ಮ ಹುಡುಗ ಹೇಳ ಒಟ್ಟು ಕಸ ಒಯ್ದ ಎಲ್ಲಾ ಮಂತ್ರಿಗಳು ಎಮ್ ಎಲ್ ಎಗಳು ಮನಿ ಮುಂದೆ ಹೋಗಿರಿ ಅಂತ ಹೇಳ. ನೋಡ್ರಿ ಎಂತಂದ್ರೆ ಯಾ ಎದಕ್ ಬೇಕ್ರಿ ಇದು? ಸಿದ್ದರಾಮಣ್ಣ ಎಂತ ಚಲೋ ಮನುಷ್ಯ ಇದ್ದರಿ ಅವ. ನಮ್ ಜೋಡಿ ಇದ್ದಾಗ ಎಷ್ಟ್ ಚಲೋ ಮನುಷ್ಯ ಇದ್ದ, ಈಗ ಎಷ್ಟ್ ಚಲೋ ಇದ್ದ ಅಷ್ಟೇ ಸು ಸು ಕೆಟ್ಟವ ಆಗ್ಬಿಟ್ಟಾನೆ, ಅವನೇ ಕೆಟ್ಟವ ಆಗ್ಬಿಟ್ಟಾನೆ. ನೋಡ್ರಿ ಹೆಂಗದ ಇದು ಪ್ರತಾಪ. ನಾವ್ ಏನು ಅನ್ನೋದಿಲ್ಲ, ಯಾವ ಪಕ್ಷದವ್ರಿಗೆ ಬೈಲಕ್ ನಾ ಹೋಗೋದಿಲ್ಲ. ಆದ್ರ ನಾನು ನಿನ್ ನಿನ್ನಲ್ಲಿ ಏನಾರ ಮಾನವೀಯತೆ ಇದ್ರ, ಮನುಷ್ಯತ್ವ ಇದ್ರ ಸಿದ್ದರಾಮಣ್ಣ ಈ ಈ ರೈತರ ಕೆಲಸ ಮಾಡಪ್ಪ ಮಾರಾಯ. ನೂರ ಎಪ್ಪತ್ತೈದು ಕೋಟಿ ಏನ್ ಬಹಳ ಅಲ್ಲ, ಅದು ಸ್ವಲ್ಪ ಹಣ ಅದ, ಏನೇನು ಮಾಡಿ ಮಾಡ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ. ನಾನು ನಾನು ನೀವು ನೀವೇನ್ ಭೇಟಿಯಾಗಿ ಹೇಳ್ತೀರಿ ಅವ್ರು ಹೇಳ್ರಿ ಕೊಡ್ರಿ. ನಾನು ಕೂಡ ನನ್ನ ನನ್ನ ಇದ್ರೊಳಗೆ ನಾನು ಕೂಡ ಅವ್ರಿಗೆ ಹೇಳ್ತೀನಿ, ನೋಡಪ್ಪ ನೂರ ಎಪ್ಪತ್ತೈದು ಕೋಟಿ ಇದು ಬಹಳ ಅಲ್ಲ, ಇದು ಕೊಟ್ರೆ ಪಾಪ ರೈತರಿಗೆ ಒಳ್ಳೇದಾಗ್ತದೆ. ಈಗ ಮಳಿ ಇಲ್ಲ ನೋಡ್ರಿ, ಎಷ್ಟ್ ಚಂದ ಬೆಳೆ ಅದಾವ, ಹೊಟ್ಟೆ ಉರಿತದ ಆ ಬೆಳೆ ನೋಡಿದ್ರೆ. ನೀರಿದ್ರೆ ಎಷ್ಟ್ ಇನ್ನೂ ಚೆನ್ನಾಗಿರೋದು. ಅದಕ್ಕೆ ಈ ಪಾಪ ಕಟ್ಕೋಬೇಡ ಅಂತಕ್ಕಂಥ ಮಾತ ನಾನು ಕೂಡ ಹೇಳ್ತೀನಿ, ತಾವು ಕೂಡ ಭೇಟಿಯಾಗಿ ನೀವು ಹೇಳ್ರಿ. ಈಗ ನೋಡ್ರಿ ಅವ ಅವ್ರು ಎಷ್ಟು ಕೆಟ್ಟವ್ರು ಅದಾರ ಅಂದ್ರ ಸೋಮಗೌಡ್ರ, ಬೊಮ್ಮಾಯರು ಬಂದು ನಾ ನಮ್ ಸರ್ಕಾರ ಇದ್ದಾಗ ಫೌಂಡೇಶನ್ ಹಾಕಿದೇವು. ಅದಕ್ಕೆ ರೇವಣ ಸಿದ್ದೇಶ್ವರ ಯಾತ ನೀರಾವರಿಗೆ ಎರಡ್ ಸಾವಿರದ ಐದ್ನೂರು ಕೋಟಿ ರೂಪಾಯಿ ಪೂಜೆ ಮಾಡಿದೆವು, ಕಲ್ಲು ಹಾಕಿದೆವು, ಎಲ್ಲಾ ಮಾಡಿದೆವು. ಈ ಪುನಃ ಮತ್ತೆ ಅಂದ್ರೆ ಹೊಳ್ಳಿ ಬಂದು ಪೂಜೆ ಮಾಡೋರ ನೋಡ್ರಿ, ಜಗತ್ನಾಗ ನಾವ್ ಎಂದೂ ಕೇಳಿಲ್ಲ ಎರಡನೇ ಸರಿ ಮುಖ್ಯಮಂತ್ರಿ ಬಂದು ಪೂಜೆ ಮಾಡೋದು. ಈಗ ಅದನ್ನ ಪೂಜೆ ಮಾಡ್ಲಕ್ ಬರ್ತಾ ಇದಾರೆ ಇಂಡಿಗೆ ನೀ ನಾಳೆಗೆ. ಅದಕ್ಕೆ ನನಗೂ ಹೇಳಿದ್ರು, ಇಲ್ರಿ ಹಿಂಗ್ ಪೂಜೆ ಮಾಡ್ಲಕ್ ಬರ್ರಿ, ಹೋಗ್ರೆ ನಾನೇನ್ ಬರುದಿಲ್ಲ ಅಂತ ಹೇಳಿ. ಎದಕ್ ಹೋಗ್ಬೇಕು ಇವ್ರಿಗೆ? ಆ ಎದಕ್ ಹೋಗ್ಬೇಕ್ರಿ? ಎದ್ರ ಸಲುವಾಗಿ ಹೋಗ್ಬೇಕು? ಮಾಡಿದೆವು, ಎಲ್ಲಾ ಮಾಡಿದೆವು, ಮತ್ ಪೂಜೆ ಮಾಡ್ತಾರೆ, ನೀನೇ ಅವರೇ ಮಾಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ಬಿಟ್ಟು ಏನ್ ಮಾಡೋದು ಹೇಳ್ರಿ. ಆಮೇಲೆ ಕೇಂದ್ರ ಸರ್ಕಾರದವ್ರ ಚಲೋ ಇದ್ರ ಅವ್ರೇ ಒಂದ್ ನಾಲ್ಕು ದುಡ್ಡು ಕೊಡ್ತಾರೆ. ಇಲ್ಲಿ ನೋಡ್ರಿ, ತಮಿಳ್ನಾಡಿನಾಗ ಕೆಲಸ ಸರಿಯಾಗಿ ನಡ್ದಾವ್, ಆಂಧ್ರ ಪ್ರದೇಶದಾಗ ನಡ್ದಾವ, ಎಲ್ಲಾ ಸುತ್ತಮುತ್ತ ರಾಜ್ಯಗಳಲ್ಲಿ ಎಲ್ಲಾ ಕಡೆನೂ ಚಲೋ ಕೆಲಸ ನಡ್ದಾವ. ಇಲ್ಲ ಅವ್ರೇ ಕೆಲಸ ಮಾಡಿರ್ತಾರ, ಇಲ್ಲ ಕೇಂದ್ರ ಸರ್ಕಾರದ ಹಣ ಕೊಡ್ತಾರ ಹೋಗಿ ಹೇಳಿದ್ರೆ ಇವ್ರು ಅದನ್ನು ಮಾಡಂಗಿಲ್ಲ. ಇವ್ರು ಹುಂಬತನ, ಇವ್ರ ಕೈ, ಇವ್ರ ಪ್ರವೃತ್ತಿ ಹೆಂಗದ ಗೊತ್ತದಲ್ಲ ಈಗ ಇವ್ ಮಂದಿದು. ಅವರು ಅಲ್ಲಿ ಸನ್ನೆನೆ ಹೋಗೋದಿಲ್ಲ ಅಂದ್ರೆ ಅವರೇ ಕೊಡ್ತಾರ. ಅಲ್ಲಿ ನೋಡ್ರಿ, ಮೊನ್ನೆ ನೀವು ಒಂದು ಉದಾಹರಣೆ ಹೇಳ್ಬೇಕಾದ್ರ, ಇವ್ರು ಮೊನ್ನೆ ಒಯ್ದು ಒಂದು ಹದಿನೆಂಟು ಒಂದು ಎಂಟು ಎಂಟು ಈ ನೀರಾವರಿ ಸಂಬಂಧಪಟ್ಟದ್ದು ಪತ್ರ ಕೊಟ್ಟು ಬಂದ್ರು. ಆಮೇಲೆ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ನಾನು ಹೋಗಿ ಒಂದು ಪತ್ರ ಕೊಟ್ಟಿದ್ದ. ಇಲ್ಲ, ಇಂಡಿ ಇಂಡಿ ಮತ್ತು ಸಿಂದಗಿ ತಾಲೂಕಿನ ಕೆನಾಲ್ದ ಭಯಂಕರ ದುರ ದುರ ಅವ್ಯವಸ್ಥೆ ಅದ, ನೀರ್ ಹೋಗಲ್ಲ ರೈತರು ಹೊಲಕ್ಕ, ಅದನ್ನ ರಿಪೇರಿ ಮಾಡ್ಬೇಕು ಅಂದಾಗ ಪ್ರಧಾನಮಂತ್ರಿಗಳು ಹೇಳಿದ್ರು, ನೋಡಪ್ಪ ಇದು ರಾಜ್ಯ ಸರ್ಕಾರದ ಕೆಲಸ, ಇದು ನಾವ್ ಹೆಂಗ್ ಮಾಡೋದು ಅಂದ್ರೆ ನಿಮ್ ಕೈ ಮುಗಿತೀನಿ, ಏನಾರ ಮಾಡ್ರಿ, ಇಲ್ಲ ಅಂದ್ರೆ ರೈತರಿಗೆ ತೊಂದರೆ ಆಗ್ಯದ. ಆ ರೈತರಿಗೆ ಎರಡೂ ತಾಲೂಕಿನಾಗ ರೈತರು ಹೊಲಗಳು ಸರಿಯಾಗಿ ನೀರ್ ಹೋಗಲ್ಲ ಅಂದಾಗ ಪಾಪ ಆ ಪುಣ್ಯಾತ್ಮ ಡೈರೆಕ್ಷನ್ ಕೊಟ್ಟ. ಬರೀ ಒಂದೇ ಸಬ್ಜೆಕ್ಟ್ ಕುಲಕರ್ಣಿ ಅವ್ರ, ಬ್ಯಾರೆ ನೋಡ್ರಿ, ಸಿ ಡಬ್ಲ್ಯೂ ಸಿ ಮೀಟಿಂಗ ಮಾಡ್ಬೇಕಾದ್ರೆ ಒಂದ್ ಹತ್ತಿ ಹತ್ತ ಹತ್ತೆರೆ ಕನಿಷ್ಠ ಹತ್ತೆರೆ ಸಬ್ಜೆಕ್ಟ್ ಇರ್ತಾವ, ಅದ್ ಯಾವ್ದೂ ಇಲ್ಲ. ಅವತ್ತೇ ಡೈರೆಕ್ಷನ್ ಕೊಟ್ಟು ಬರೀ ಇಂಡಿ ಮತ್ತು ಸಿಂದಗಿ ಕೆನಾಲ್ ಸಲುವಾಗಿನ ಡೈರೆಕ್ಷನ್ ಕೊಟ್ಟು ಇಡೀ C C W D C meeting ಕರ್ಸಿದ್ರು ಅವರು. ಹೋಗಿ ಹೇಳಿದ್ರೆ ಆತದ, ಇವ್ರೇನು ಮಾಡಂಗಿಲ್ಲ, ತಮ್ಮ ಒಣ ಪ್ರತಿಷ್ಠೆ. ನಾವ್ಯಾಕ ಪ್ರಧಾನಮಂತ್ರಿ ಬಿಟ್ಟು, ನಾನು ಪ್ರಧಾನಮಂತ್ರಿಗಿಂತ ದೊಡ್ಡವ್ರ ಇವರೆಲ್ಲ, ಇಂಥ ಮಾರಿದ್ ನೋಡಿ ಎಲ್ಲ ಎಂತ ಜನ ಇವ್ರು, ನನಗೆ ಅರ್ಥ ಆಗಲ್ತು. ಆದ್ರೆ ಅದು ಏನಿರಲಿ, ಹಾಳು ಬಾಯಿ ಬೀಳಲ್ರಕ್ಕ ಅವರು ನಮ್ಮ ನೂರ ಎಪ್ಪತ್ತು ಕೋಟಿ ಕೊಡಪ್ಪ ಅಂತ ಹೇಳಿ ನಾವು ನೀವು ಕೂಡಿ ಎಲ್ಲರೂ ಕೂಡಿ ವಿನಂತಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರೆ ನಾವು ನೀವು ಅಷ್ಟೇ ಅಂತ ತಿಳ್ಕೊಬ್ಯಾಡ್ರಿ, ನಿಮ್ ಜೊತೆ ಭಾಳ ಜನ ಅದಾರ ರೈತರು. ಅದಕ್ಕೆ ನಾವು ಎಲ್ಲರೂ ಕೂಡಿ ನಮ್ಮ ಪಕ್ಷ, ನಾವು ನೀವು ನಿಮ್ ಪಕ್ಷ ಯಾರ್ಯಾರು ಅದಿರಿ ಎಲ್ಲಾ ಪಕ್ಷದ ರೈತ ಜನರನ್ನ ಬೆನ್ನ ಹತ್ತೋಣ. ಇಲ್ಲಿ ಆಗೋತನ ಬಿಡುದು ಬ್ಯಾಡ ಇದನ್ನ. ಯಾಕಂದ್ರೆ ಬಿಟ್ರ ಹಂಗೆ ಇವ್ರು ಮಾಡೋದೇ ಇಲ್ಲ. ನನಗ ನನಗೆ ಇನ್ನೂ ತನ ವಿಶ್ವಾಸ ಇಲ್ರಿ ಅಣ್ಣವ್ರು ಇವ್ರು ಮಾಡ್ತಾರ ಅನ್ನೋದು ಖರೆ ಹೇಳ್ತೀನಿ. ಯಾಕಂದ್ರ ಪಗಾರ ಕೊಡ್ಲಕ್ ರೊಕ್ಕ ಇಲ್ಲ ಅವ್ರಿಗೆ. ನಾ ಬಹಳ ಮಂದಿಗೆ ಹೇಳ್ತೀನಿ.